ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ಇವತ್ತು ನಾನು ನಿಮಗೆ ಏನೋ ಸರ್ಪ್ರೈಸ್ ಆಗಿ ತಂದಿದ್ದೀನಿ, ಏನು ಗೊತ್ತಾ? ಸೊ ಬನ್ನಿ ನೋಡುವ. ಇದು ನಾನು facial kit ನಿಮಗೋಸ್ಕರ ತಂದಿದ್ದೀನಿ. ಇದು ನೇಚರ್ಸ್ ಅವರ advanced whitening pearl facial kit. So ಇದನ್ನ ಹಾಕಿದ ತಕ್ಷಣ ನಾವು ವೈಟ್ ಆಗಿಬಿಡ್ತೀವಿ ಅಂತ ಅಲ್ಲ. ಸೊ ಇದು ಬರೀ ಟೆಂಪ್ರವರಿಗೆ ಮಾತ್ರ. ಸೊ ಇವಾಗ ಜಾಸ್ತಿ ಜಾತ್ರೆಗಳು, ಊರಬ್ಬಗಳು, ಮದುವೆಗಳು, ಫಂಕ್ಷನ್ ಸಿಕ್ಕಾಪಟ್ಟೆ ಬರ್ತಾ ಇದ್ದಾವೆ. ಸೊ ಹಾಗಾಗಿ ನಿಮ್ಗೆಲ್ರಿಗೂ ಯೂಸ್ ಆಗಲಿ ಅಂತ ನಿಮಗೋಸ್ಕರ ಈ facial kit ತಂದಿದ್ದೀನಿ. ಪಾರ್ಲರ್ಗೆ ಹೋದರೆ ಒಂದೂವರೆ ಸಾವಿರ, ಎರಡು ಸಾವಿರನಾದ್ರೂ ಕೊಡಬೇಕಾಗುತ್ತೆ. ಇದು just six hundred rupees only. ಇದು ನೇಚರ್ಸ್ ಆಗಿರೋದ್ರಿಂದ ತುಂಬ ಒಳ್ಳೆ ಪ್ರಾಡಕ್ಟ್. ಸೊ ಹಾಗಾಗಿ ಇದನ್ನು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಇದು ಖಾಲಿಯಾಗಿತ್ತು. ಸೊ ಹಾಗಾಗಿ ಹೊಸದಾಗಿ ತರಿಸ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಸೊ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ನಾವು ಎಲ್ಲ ಥರ ಲಕ ಲಕ ಅಂತ ಹೊಳಿತಿರ್ಬೇಕಲ್ವಾ? ಸೊ ಅದಕ್ಕೋಸ್ಕರ ತರಿಸಿದ್ದೀನಿ. ಸೊ ಕಪ್ಪಗೆ ಇರಲಿ ಬೆಳಗ್ಗೆ ಇರಲಿ ಮನ್ಸೊಂದು ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಸಾಕು. ಈಗ ಬೆಳ್ಳಗಿರೋರು ಅಂದರೆ ಫೇರಾಗಿರೋರು ನೋಡಿ, ನನ್ನ ಫೇಸ್ನ ಅಬ್ಸರ್ವ್ ಮಾಡಿ, ಏನು ಚೆನ್ನಾಗಿ ಕಾಣಿಸ್ತಾರೆ? ಚೆನ್ನಾಗಿ ಕಾಣಿಸಲ್ಲ, ಯಾರು ಅವ್ರ ಹತ್ರಕ್ಕೆ ಹೋಗಿ ಮಾತು ಆಡಲ್ಲ. ಸೊ ಅದೇ ಸ್ಮೈಲ್ ಮಾಡಿ, ಯಾವ ರೀತಿ ಸ್ಮೈಲ್ ಮಾಡುವ ನೋಡಿದ್ರಲ್ವಾ, ಎಷ್ಟು ಕಳೆ ಬರ ಬಂದಿದೆ ಮುಖದಲ್ಲಿ. ನಮ್ ನಗು ಬಂದ್ರೆ ಸಾಕು ರೀ, ಇನ್ನೇನು ಬೇಡ ಲೈಫಲ್ಲಿ. ಸೊ ನಮಗೆ ಎಷ್ಟು, ನನ್ನಂತೂ ಅಷ್ಟೇನೆ, ಎಷ್ಟೇ ದುಃಖ ಇರಲಿ, ಎಷ್ಟೇ ನೋವಿರಲಿ, ನನ್ನ ಮನಸ್ಸಲ್ಲಿ ಎಷ್ಟೇ ಬೇಜಾರಿರಲಿ, ಒಂದು ಸ್ಮೈಲ್ ಇಷ್ಟಿದ್ರೆ ಸಾಕು, ಏನು ಬೇಕಾದ್ರೂ ಗೆಲ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಸೊ ಹಾಗಾಗಿ ಇದು ಜಸ್ಟ್ ಟೆಂಪ್ರವರಿ. ನೀವು ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಇದನ್ನ ಯೂಸ್ ಮಾಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ನನಗೆ ಆಗಿಲ್ಲ. ಸೊ ನೀವು ಒಂದ್ಸಲಿ ಪ್ಯಾಚ್ ಟೆಸ್ಟ್ನ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಸೊ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇಯರಿಂಗ್ಸು, ನೋಸ್ ಪಿನ್ನು ಮತ್ತು ಏನಾದರೂ ಕತ್ತಲ್ಲಿ ಚೈನ್ ಇದ್ದರೆ ತೆಗೆದ್ಬಿಡಿ. ನಾನು ಚೈನ್ನ ತೆಗೆಯೋದಿಲ್ಲ. ಸೊ ಇಲ್ಲೇ ಸೆಕ್ಯೂರ್ ಮಾಡ್ಕೊತೀನಿ ಜಸ್ಟ್ ಹಿಂಗೆ. ಸೊ ಇದನ್ನೆಲ್ಲ ಮಾಡ್ಕೊಂಡು, ಏಕೆಂದರೆ ಗೋಲ್ಡ್ ಮೇಲೆ ಸ್ವಲ್ಪ ರಿಯಾಕ್ಟ್ ಮಾಡುತ್ತೆ, ಸ್ವಲ್ಪ ಕೆಮಿಕಲ್ ಇರುತ್ತಲ್ವ. ಸೊ ಹಾಗಾಗಿ ನಿಮಗೆ ಇದು ಇಷ್ಟ ಆಗಲಿಲ್ಲ ಅಂದರೆ ನಾನು ಹೋಮ್ ರೆಮಿಡಿನೂ ಕೂಡ ಮಾಡಿ ತೋರಿಸಿದ್ದೀನಿ. ಸ್ಕ್ರಬ್, ಮಸಾಜು ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಂಡು ಹೋಗಿದ್ದೀನಿ. ಸೊ ಅದನ್ನು ಬೇಕಾದರೆ ನೀವು ಒಂದ್ಸಲಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಸೊ ನಮಗೆ ಇನ್ಸ್ಟೆಂಟ್ ಗ್ಲೋ ಬೇಕು ಅನ್ನೋರಿದ್ರೆ ಇದನ್ನು ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಈ ಫೇಶಿಯಲ್ ಕಿಟ್ಟಲ್ಲಿ ಫೈವ್ ಸ್ಟೆಪ್ ಇರುತ್ತೆ. ಕ್ಲೆನ್ಸರ್, ಸ್ಕ್ರಬ್ಬರ್, ಹಾಗೆ ಕ್ರೀಮ್, ಪ್ಯಾಕ್ ಮತ್ತು ಪಾಲಿಶ್ ಅಂತ ಫೈವ್ ಸ್ಟೆಪ್ ಇರುತ್ತೆ. ಸೊ ನಾನಿಲ್ಲಿ ರೋಸ್ ವಾಟರ್ನ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಪ್ಯಾಕ್ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಡ್ರೈ ಆಗ್ತಿರುತ್ತೆ. ಆಗಾಗ ನಾವು ಸ್ಪ್ರಿಂಕಲ್ ಮಾಡ್ಕೋಬೇಕಾಗುತ್ತೆ ಫೇಸ್ಗೆ. ಸೊ ಹಾಗಾಗಿ ನಾನು ಇದನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪು ಕ್ಲೆನ್ಸರ್ ಆಗಿರೋದ್ರಿಂದ ಆ ಡ್ರೈ ಫೇಸ್ಗೆ ನಾವು ಈ ಥರ ಎಲ್ಲ ಸ್ಕ್ರಬ್ ಆಗಲಿ ಫೇಸ್ ಪ್ಯಾಕ್ ಆಗಲಿ ಹಾಕಬಾರ್ದು. ಸೊ ಹಾಗಾಗಿ ನಾನು ಇಲ್ಲಿ ಕ್ಲೆನ್ಸ್ ಮಾಡೋದಕ್ಕೆ ಫಸ್ಟು ಸ್ಪ್ರಿಂಕಲ್ ಮಾಡಿಕೊಂಡೆ ರೋಸ್ ವಾಟರ್ನ ಫೇಸ್ ಮೇಲೆ. ಸೊ ಇದೆಲ್ಲ ಆದಮೇಲೆ ಕ್ಲೆನ್ಸರ್ದು ಕ್ರೀಮ್ ಏನಿದೆ ಅದನ್ನು ಫೇಸ್ ಫುಲ್ಲು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಇದನ್ನು ನೀವು ಫಿಂಗರಲ್ಲಿ ಮಾತ್ರ ಮಸಾಜ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಈ ಜೆಲ್ನ ಫುಲ್ ಓವರ್ ಸ್ಕಿನ್ಗೆ ಮಸಾಜ್ ಮಾಡ್ಕೊಳ್ಬೇಕು, ತುಂಬಾ ಚೆನ್ನಾಗಿ ಬರುತ್ತೆ ರಿಸಲ್ಟು. ಅಪ್ವರ್ಡ್ ಸ್ಟ್ರೋಕ್ಸಲ್ಲಿ ನೀವು ಮಸಾಜ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಸ್ಟೆಪ್ ಬರುತ್ತೋ ಆ ಸ್ಟೆಪ್ಪಲ್ಲಿ ನೀವು ಆರಾಮ್ಸೆ ಮಸಾಜ್ನ ಮಾಡ್ಕೊಳ್ಬೋದು. ಸೊ ಪಾರ್ಲರ್ಗೆ ಹೋಗಬೇಕು ಅಂತಲೇ ಇಲ್ಲ, ಮನೆಯಲ್ಲೇ ಎಷ್ಟು ಕ್ಲಿಯರಾಗಿ ಮಾಡ್ಕೊಬೋದು. ಫಸ್ಟ್ ಸ್ಟೆಪ್ ಬಂದು ನೋಡಿ, ಕ್ಲೆನ್ಸರು ರೆಡಿ ಆಯಿತು ನಮ್ಮ ಫೇಸ್ ಮೇಲೆ. ಸೊ ಸೆಕೆಂಡ್ ಸ್ಟೆಪ್ ಬಂದು ಸ್ಕ್ರಬ್ಬಿಂಗ್. ಸೊ ಸ್ಕ್ರಬ್ಬಿಂಗ್ ಎಲ್ಲ ಮಾಡ್ಕೊಳ್ಬೇಕು ಅಂದರೆ ನಿಮ್ಗೆ ಅಷ್ಟು ಕನ್ಫ್ಯೂಸ್ ಆಯಿತು ಅಂದರೆ ಈ ಪಾಕೆಟ್ ಹಿಂದೆಗಡೆ ಡೈರೆಕ್ಷನ್ಸ್ನ ಕೊಟ್ಟಿರ್ತಾರೆ. ಸೊ ಅದನ್ನ ನೋಡಿಕೊಂಡು ನೀವು ಫಾಲೋ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ಗೂ ಅಷ್ಟೇ ಈ ಥರ ರೋಸ್ ವಾಟರ್ನ ಫೇಸ್ ಮೇಲೆ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಸ್ಕ್ರಬ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ಓವರ್ the face ಮತ್ತು ಇದಕ್ಕೆ ನೆಕ್ಕಿಗೆ ಮಾಡ್ಕೊಳ್ಬೋದು. ಸೊ ನಾನು ನೆಕ್ಕೆಲ್ಲ ಮಾಡ್ತಿಲ್ಲ, ಜಸ್ಟ್ ಫೇಸಿಗೆ ಮಾತ್ರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸ್ಕಿನ್ ಮೇಲೆ ಇದನ್ನು ಮಸಾಜ್ನ ಮಾಡ್ಕೊಳ್ಬೇಕು, ಜೆಂಟಲಾಗಿ ಮಾಡ್ಕೊಳ್ಳಿ, ನಿಮ್ಮ ಫಿಂಗರ್ ಟಿಪ್ಸಿಂದನೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಅಪ್ವರ್ಡಲ್ಲೇ ಮಾಡ್ಕೊಬೇಕು ಇದನ್ನು. ಫೈವ್ ಮಿನಿಟ್ಸ್ವರೆಗೂ ಈ ಥರ ಮಸಾಜ್ನ ಮಾಡ್ಕೊಳ್ಬೇಕು. ಫಸ್ಟ್ ಸ್ಟೆಪ್ಪಲ್ಲೂ ಅಷ್ಟೇ, ಸಾರಿ ಅದನ್ನು ಹೇಳೋದು ಮರ್ತೆ ನಾನು. ಫಸ್ಟ್ ಸ್ಟೆಪ್ಪಲ್ಲೂ ಫೈವ್ ಮಿನಿಟ್ಸ್, ಸೆಕೆಂಡ್ ಸ್ಟೆಪ್ಪಲ್ಲೂ ಫೈವ್ ಮಿನಿಟ್ಸ್. ನಿಮಗೆ ಕನ್ಫ್ಯೂಸ್ ಆಯಿತು ಅಂದರೆ ದಯವಿಟ್ಟು ಈ ಪಾಕೆಟ್ ಹಿಂದೆಗಡೆ ಅವರು ಡೈರೆಕ್ಷನ್ಸ್ನ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ನೀವು ಆರಾಮ್ಸೆ ಈ ಥರ ಫೇಶಿಯಲ್ನ ಮನೇಲಿ ಮಾಡ್ಕೊಳ್ಬೋದು. ತುಂಬ ರಫಾಗಿ ಎಲ್ಲ ಉಜ್ಜೋದಕ್ಕೆ ಹೋಗ್ಬಿಡಿ, ಸಿಂಪಲ್ಲಾಗಿ ನಿಮ್ಮ ಫಿಂಗರ್ ಟಿಪ್ಸಿಂದನೇ ಆರಾಮ್ಸೆ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ರಿಸಲ್ಟು. ಸೊ ಇದನ್ನು ಒಂದು ಮ್ಯೂಸಿಕ್ ಜೊತೆ ಎಂಜಾಯ್ ಮಾಡಿ. ಫೈನಲಿ ನೋಡಿ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ನೋಡಿ ಸೆಕೆಂಡ್ ಸ್ಟೆಪ್ ರಿಸಲ್ಟ್ ಇದು ಯಾವ ಥರ ಬಂದಿದೆ ಅಂತ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಬರುತ್ತೆ. ಅಂದರೆ ಪರ್ಮನೆಂಟಾಗಂತೂ ಈ ಗ್ಲೋ ಇರೋದಿಲ್ಲ. ಸೊ ಟೆಂಪ್ರವರಿಯಾಗಿ ನಾವು ನಮ್ಮ ಫೇಸ್ನ ಈ ಥರ ಎಲ್ಲ ನೋಡ್ಕೊಳ್ಬೋದು.
ಸೊ ಇವಾಗ ನಾವು ಸ್ಟೀಮ್ ತೊಗೊಳ್ಬೇಕು. ಸೊ ಸ್ಟೀಮ್ ತೊಗೊಳಕ್ಕೆ ನನ್ನ ಹತ್ರ ಸ್ಟೀಮರ್ ಇಲ್ಲ. ಸೊ ಸ್ಟೀಮರ್ ಇಲ್ಲ ಅಂದರೆ ಏನಾಯಿತು, ನಮ್ಮ ಮನೇಲಿ ಪಾತ್ರೆ ಇದೆಯಲ್ವಾ, ಸೊ ಪಾತ್ರೆಗೆ ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಬಿಸಿನ ಮಾಡ್ಕೊಳ್ಬೇಕು ನೀರನ್ನ. ಸೊ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಫೇಸ್ಗೆ ಸ್ಟೀಮ್ ಕೊಟ್ಕೊಂಡ್ರೆ ಸ್ಟೀಮ್ ಕತೆ ಮುಗೀತು. ಸೊ ಇದೆಲ್ಲ ಆದಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ತೆಗಿತಾರೆ. ಸೊ ನನ್ನ ಹತ್ರ ಅದೂ ಇಲ್ಲ, ಅದಿದ್ರೂ ಏನು ಪ್ರಯೋಜನ ಇಲ್ಲ, ಯಾಕೆಂದರೆ ನನ್ನ ಫೇಸಲ್ಲಿ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇಲ್ಲ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಿಲ್ಲ. ಈ ಇದರಲ್ಲಿ ನೀವು ಅದನ್ನು ಸ್ಟೀಮ್ ಆದಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನೆಲ್ಲ ತೆಕ್ಕೊಳ್ಬೋದು. ಇದಾದಮೇಲೆ ನಮ್ಮ ಮೂರನೇ ಸ್ಟೆಪ್ ಬಂದು ಕ್ರೀಮ್. ಸೊ ಈ ಕ್ರೀಮೇ ಜಾಸ್ತಿ ಟೈಮ್ ಹಿಡಿಯೋದು ಅಂತ ಅನಿಸ್ತು ನನಗೆ, ಏಕೆಂದರೆ ಇದು ಟ್ವೆಂಟಿ ಫೈವ್ ಮಿನಿಟ್ಸ್ ಮಸಾಜ್ ಅಂತ ಇತ್ತು. ಸೊ ಹಾಗಾಗಿ ನಾನು ಆಲ್ ಓವರ್ the face ಈ ಥರ ಡಾಟ್ ಡಾಟ್ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದೇ ಥರನೇ ಇಟ್ಕೊಂಡು ನೀಟಾಗಿ ನಾನು ನನ್ನ ಫೇಸ್ನ ಮಸಾಜ್ನ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಅಂತ ಹಿಂದಿಂದನೇ ಓಡಾಡ್ತಿದ್ದಾನೆ. ನಾನಿಲ್ಲಿ ಸ್ಟೀಮ್ ತೊಗೊಂಡಿದ್ನಲ್ವ, ಸೊ ಅವನು ತೊಗೊತೀನಿ ಅಂತ ಸೈಡಲ್ಲಿ ನೋಡ್ಬೋದು ನೀವು ಟವಲ್ನ, ಅವನು ಸ್ಟೀಮ್ನ ತೊಗೊತಿದ್ದಾನೆ. ನಾನು ಟೈಮ್ನ ನೋಡ್ಕೊಂಡು ನೋಡ್ಕೊಂಡೇ ಮಸಾಜ್ನ ಮಾಡ್ಕೊತಾ ಇದ್ದೀನಿ. Because ಇದು ಸ್ವಲ್ಪ ಕೆಮಿಕಲ್ ಆಗಿರೋದ್ರಿಂದ ಇವ್ರು ಕೊಟ್ಟಿರೋ ಟೈಮಿಂದ ಸ್ವಲ್ಪ ಎಕ್ಸ್ಟ್ರಾನು ಬಿಡೋದಕ್ಕೆ ಹೋಗಬೇಡಿ. ಅವ್ರು ಏನು ಟೈಮಿಂಗ್ಸ್ ಹೇಳಿದಾರೋ ಅದೇ ಟೈಮಿಂಗ್ಸ್ಗೆ ನೀವು ತೊಳ್ಕೊಂಬಿಡ್ಬೋದು, ಇಲ್ಲ ಅಂದರೆ ವೈಪ್ ಮಾಡ್ಬೋದು. ನಾನು ವೈಪ್ ಮಾಡ್ತಿಲ್ಲ, ಜಸ್ಟ್ ಟ್ಯಾಪ್ ಟ್ಯಾಪ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಫೇಸ್ನ ವಾಶ್ ಮಾಡಿಕೊಂಡು ಜಾಸ್ತಿ ಏನು ಉಜ್ಜಿ ಉಜ್ಜಿ ಮುಖನ ತೊಳೆಯೋದಕ್ಕೆ ಹೋಗಬೇಡಿ. ಜಸ್ಟ್ ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಟವೆಲಲ್ಲಿ ವೈಪ್ ಮಾಡ್ಕೊಳ್ಬಿಟ್ರೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಮಸಾಜ್ನ ನಿಮ್ಗೆ ಹೆಂಗೆ ಬೇಕಾದರೂ ಮಾಡ್ಕೊಳ್ಬೋದು ಅಂತ ನಾನು ಹೇಳಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಆದರೂ ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡ್ಕೊಳ್ಳಿ ಲಾಸ್ಟಲ್ಲಿ ನೋಡಿ ಈ ಥರ. ಸೊ ಈ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಫೇಸಲ್ಲಿ. ಸೊ ಹಾಗಾಗಿ ನೋಡಿದ್ರಲ್ವಾ ಯಾವ ಥರ ಮಾಡ್ಕೊತಾ ಇದ್ದೀನಿ ಅಂತ. ಸೊ ಕಷ್ಟಪಟ್ಟರೆ ಎಲ್ಲ ಮನೇಲೇ ಮಾಡ್ಕೊಬೋದು ಫ್ರೆಂಡ್ಸ್, ಏನು ಅದೇನೇನು ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ, ಕಲಿತಾ ಕಲಿತಾ ಅದೇನೋ ಕೋತಿ ವಿದ್ಯೆ ಕಲ್ತ ಮೇಲೆ ಬ್ರಹ್ಮವಿದ್ಯೆ ಅಂತಾರಲ್ಲ, ಸೊ ಹಾಗೆ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ನನಗಂತೂ ಫುಲ್ ಆಶ್ಚರ್ಯನೇ ಆಗೋಯ್ತು. ಸೊ ಪರವಾಗಿಲ್ಲ, ಚೆನ್ನಾಗಿದೆ, ವರ್ಕ್ ಆಗ್ತಿದೆ ಅಂತ ಅನಿಸ್ತು. ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೂ ಖುಷಿ ಆಗ್ತಿದೆ. ಸೊ ಫಸ್ಟ್ ಸ್ಟೆಪ್ ಬಂದು ಪ್ಯಾಕ್. ಈ ಪ್ಯಾಕ್ ಹಾಕ್ಕೊಳ್ಳೋದು ಟೆನ್ ಮಿನಿಟ್ಸ್ ಅಷ್ಟೇ. ಟೆನ್ ಮಿನಿಟ್ಸ್ವರೆಗೂ ಬಿಡಿ, ಅದಾದಮೇಲೆ ಒಣಗಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ತೊಳ್ಕೊಂಬಿಡಿ. ಜಾಸ್ತಿ ಹೊತ್ತು ಫೇಸ್ ಮೇಲೆ ಇಡೋದಕ್ಕೆ ಹೋಗಬೇಡಿ. ಆಲ್ ಓವರ್ the face ಮುಖಕ್ಕೆಲ್ಲ ಹಚ್ಕೊಬಿಡಿ. ಸೊ ಇದನ್ನೆಲ್ಲ ಹಚ್ಕೊಂಡಿದ್ದಾದಮೇಲೆ ನನಗೆ ನನ್ನ ಫೇಸ್ನ ನೋಡ್ಕೊಳ್ಳೋದಕ್ಕೆ ಭಯ ಆಯ್ತಿತ್ತು. ಬಟ್ ನನ್ನ ಮಕ್ಳಿಗೆಲ್ಲ ರೂಢಿ ಆಗಿಬಿಟ್ಟಿದೆ, ಅವ್ರೇನು ಹೆದರ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್, ಆರಾಮಾಗಿರ್ತಾರೆ. ನಾನೇ ಹೆದರ್ಕೊಳ್ಬೇಕಷ್ಟೇ ನನ್ನ ಫೇಸ್ನ ನೋಡಿಕೊಂಡು. ಸೊ ನಾನು ಇದ್ಯಾವುದು ಬ್ರಷ್ನ ಯೂಸ್ ಮಾಡ್ತಿಲ್ಲ, ನನ್ನ ಫಿಂಗರಲ್ಲೇ ನಾನು ನನ್ನ ಫೇಸ್ಗೆ ಹಚ್ಕೊತಾ ಇದ್ದೀನಿ. ಸೊ ಯಾವ ಥರ ಹಚ್ಕೊತಾ ಇದ್ದೀನಿ ನೋಡ್ತಾ ಇರ್ಬೋದು. ನನ್ನ ಮಗ ನೋಡಿ ನಾನು ಹಚ್ತೀನಿ ಅಂತ ಬಂದ, ಏ ಬೇಡ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಇವನು ಬಿಟ್ಟರೆ ನನ್ನ ಫೇಸ್ ಪ್ಯಾಕು ಹಾಕ್ಕೊಳ್ಳೋದಕ್ಕೆ ಬಿಡಲ್ಲ ಅಂತೇಳಿ ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಫೇಸ್ ಪ್ಯಾಕ್ ಹಾಕ್ಕೊಂಡು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ನೋಡಿ ಬಂದೆ, ನೋಡಿದ್ರಲ್ವ ಯಾವ ಥರ ಇದ್ದೀನಿ, ಒಳ್ಳೆ ಭೂತ ಇದ್ದಂಗೆ ಇದ್ದೀನಿ. ಮಕ್ಕಳಂತೂ ಇದೆಲ್ಲ ನೋಡಿ ನೋಡಿ ರೂಢಿ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಇಂಥ ಪ್ರಯತ್ನಗಳು ನಮ್ಮ ಮನೇಲಿ ಅವಾಗವಾಗ ನಡೆಸ್ತಾನೆ ಇರ್ತೀನಿ. ಅವಾಗವಾಗ ಅಲ್ದಿರ ಒಂದೊಂದ್ಸಲಿ ಬೇಜಾರಾಗ್ಬಿಟ್ರೆ ದಿನಾನೂ ನಡೆಸ್ತಾನೆ ಇರ್ತೀನಿ. ಸೊ ಈ ಥರ ಫೇಸ್ ಪ್ಯಾಕ್ಗಳು ಎಷ್ಟು ನೋಡಿರ್ತಾರೆ ಅವರು. ಸೊ ಹಾಗಾಗಿ ಅವ್ರೇನು ಹೆದರ್ಕೊಳ್ಳೋದಿಲ್ಲ.
ನಮ್ಮ ಫೇಸ್ ಪ್ಯಾಕ್ ಕೂಡ ಡ್ರೈ ಆಯಿತು. ಇದಾದಮೇಲೆ ನಾನು ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಸೊ ನನ್ನ ಫೇಸ್ನ ಅಬ್ಸರ್ವ್ ಮಾಡಿ, ಫಸ್ಟ್ ಇದ್ದಿದ್ದ ಫೇಸ್ಗೂ ಇವಾಗ ಇದ್ದಿದ್ದ ಫೇಸ್ಗೂ ಸ್ವಲ್ಪನಾದರೂ ವ್ಯತ್ಯಾಸ ಇದೆ. ಸೊ ಇದನ್ನು ಒಂದು ತ್ರೀ ಡೇಸ್ ಟೂ ಡೇಸ್ ಬಿಟ್ಟು ನೋಡಿದ್ರು ಇನ್ನೂ ಚೆನ್ನಾಗಾಗಿರುತ್ತೆ ಫೇಸು. ಸೊ ಅಂತೂ ಇಂತೂ ನಮ್ಮ ಫೇಶಿಯಲ್ ಕೊನೆಯ ಹಂತಕ್ಕೆ ಬಂತು. ಸೊ ಕೊನೆಯ ಹಂತ ಬಂದು ಪಾಲಿಷ್. ಪಾಲಿಷ್ನ ನಾವು ಶೂಗಳಿಗೆ, ನಮ್ಮ ಮಕ್ಕಳಿಗೆ ಶೂಗಳಿಗೆ ಪಾಲಿಷ್ ಮಾಡ್ತೀವಿ. ಇವತ್ತು ನಾನು ನನ್ನ ಮುಖಕ್ಕೇ ಪಾಲಿಷ್ ಮಾಡ್ಕೋತಾ ಇದ್ದೀನಿ. ಸೊ ಯಾವ ಥರ ಬರುತ್ತೆ ಈ ರಿಸಲ್ಟ್ ಅಂದರೆ, ಇದನ್ನು ನಾವು ವಾಶ್ ಮಾಡೋ ಹಾಗಿಲ್ಲ, ಫೇಸ್ ವಾಶ್ನ ಯಾವುದೇ ಕಾರಣಕ್ಕೂ ಮಾಡೋ ಹಂಗಿಲ್ಲ ಅಂತ ಹೇಳಿದ್ದಾರೆ. ಸೊ ಈ ಕ್ರೀಮ್ನ ಹಾಕಿ ಮೇಲೆ ಹಾಗೆ ಬಿಡಬೇಕಾಗುತ್ತೆ. ಸೊ ಯಾವ್ದು ರೀತಿ ನೀವು ಕ್ರೀಮ್ಗಳನ್ನೆಲ್ಲ ಹಾಕ್ಕೊತೀರಲ್ವ, ಅದೇ ಥರ ಕ್ರೀಮ್ನ ಹಾಕ್ಕೊಂಡು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಎಕ್ಸೈಟ್ ಆಗಿ ಜಾಸ್ತಿನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ ಕ್ರೀಮ್ನ. ಸೊ ನೆಕ್ಕಿಗೆಲ್ಲ ಹಾಕ್ಕೊಂಡು ಮೇಂಟೈನ್ ಮಾಡಿದೆ. ನೀವು ಆ ರೀತಿ ಮಾಡೋದಕ್ಕೆ ಹೋಗ್ಬಿಡಿ, ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳಿ. ಸೊ <clears throat> ಹೇಗನ್ನಿಸ್ತಿದೆ ನನ್ನ ವೀಡಿಯೋಸು? ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗಾದ್ರೂ ಹೆಲ್ಪ್ ಆಗೋದಿದ್ದರೆ ಅವ್ರಿಗೆ ಶೇರ್ ಮಾಡಿ. ಯಾವ ರೀತಿ ಕಾಣಿಸ್ತಿದ್ದೀನಿ ನೋಡಿ ಇವಾಗ, ಫಸ್ಟ್ ಇದ್ದಿದ್ದ ಫೇಸ್ಗೂ ಇವಾಗ ಇದ್ದಿದ್ದ ಫೇಸ್ಗೂ ನೀವೇ ಒಂದ್ಸರಿ ಇಮ್ಯಾಜ್ ಮಾಡ್ಕೊಳ್ಳಿ. ಚೆನ್ನಾಗಿದ್ದೀನಾ ಫ್ರೆಂಡ್ಸ್? ನೋಡಿದ್ರಲ್ವಾ ಹೇಗಿತ್ತು ನನ್ನ ಫೇಶಿಯಲ್? ಸೊ ತುಂಬ ಚೆನ್ನಾಗಿತ್ತು, ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ ಅಂತ ಅನ್ಕೋತೀನಿ. ಸೊ ನಿಮಗೆಲ್ಲ ಹೇಗನ್ಸ್ತು ಅನ್ನೋದನ್ನ ಒಂದು ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಅಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಥರ ವಿಡಿಯೋಸ್ ಹಾಕಿದ್ರು ಆದಷ್ಟು ಬೇಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹ್ಮ್ ಹೋಗಿ ಬರ್ಲಾ? ಬಾಯ್ ಬಾಯ್.